ಅವ್ವ ಬಾ, ಊಟ ಮಾಡ್ಬಾ ತಾಯಮ್ಮ, ಬಾ ಊಟ ಮಾಡು. ಅಯ್ಯೋ ಇಲ್ಲ ಕಣಮ್ಮ, ಮಾಡ್ಕೊ ಬಂದೆ ಸುಮ್ಕಿರು ಊಟವ. ಎಲ್ಲಮ್ಮ, ಎಲ್ಲ ಕಾಣ್ತಾ ಇಲ್ಲ, ಎಲ್ಗೋದ್ಲು? ಅವ್ವ ಗಂಡು ಇರ್ತವೆ, ಐಕ್ಳಿಗೆ ಬಟ್ಟೆ ತತ್ತೀನಿ ಅಂದ್ಬಿಟ್ಟು ಹೋಗೋಳೆ ಕಣವ. ಅದೇನೋ ಕಿರಿ ಮಗ ಅದಲ್ಲ, ಅದ್ರದ್ದು ಅದಂತ ಬರ್ತೋಡೆ ಅಂತೆ, ಬರ್ತೋಡೆ. ಅದಕ್ಕೆ ಬಟ್ಟೆ ತಕ್ಕಿಸ್ಕೊಂಡು ಏನು ಓರ್ಕೊಂಡು ಕುಂತಿತ್ತು, ಬರ್ತಡೆ ಮಾಡಪ್ಪ ಬರ್ತಡೆ ಮಾಡಪ್ಪ ಅನ್ಕೊಂಡು. ಅದಕ್ಕೆ ಹೋಗ್ಬಿಟ್ಟು ಕೇಕ್ ನನಗೆ ಕೇಕ್ ತಕೊಂಡು ಹಂಗೆ ಅಂಗಿ ತಗೊಂಡು ಬರ್ತೀವಿ ಅನ್ಕೊ ಗಂಡು ಇರ್ತವೆ ಐಕೊಂಡು ಕರ್ಕ ಹೋದ್ರು ಕಣವ. ಹೋದ್ರು. ಅದಕ್ಕೆ ಹೋಲಿ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು ಬರೋಗು, ತಾನೇ ಹೋಯ್ತೀನಿ ಅಂತಿದ್ದ, ಇವಳನ್ನ ಕಳಿಸ್ದೆ ನಾನೇ ಹೋಗ್ಬಿಟ್ಟು ಬರೋಗವ ಅಂದ್ಬಿಟ್ಟು. ನಿನಗೆ ಗೊತ್ತಾದದ ತಗೊಳಕ್ಕೆ ಓಲ ಕರ್ಕೊಂಡು ಅಂದೆ, ಕರ್ಕ ಹೋದ. ಹೆಂಗೋ ಕಣವ, ಹೆಂಗೋ ಬಿಡವ, ಹೆಂಗೋ ಪಾಪ ಇಲ್ಲಿ ಗಂಡ ಹೆಂಡ್ತಿ ಹೊಂದ್ಕೊಂಡಾರ ಇನ್ನು ಚೆನ್ನದಾರ ಅಂತ ಅದೇ ಒಂದು ಇದಾಗಿತ್ತು ಪಾಪ, ನಿನ್ಗೆ ಯತ್ನೆ ಕುಂತಿತ್ತು, ಈಗ ಹೆಂಗೋ ಸರಿ ಆಯ್ತು ಬಿಡು. ಅಯ್ಯೋ ಅವ ಅದೇ ಸರಿ ಆಯ್ತದೆ, ಸುಮ್ಮನಿರಮ್ಮ, ನೀನು ಏನು ಯತ್ನೆ ಮಾಡಕ್ ಹೋಗ್ಬೇಡ. ಅವ್ವ ಹೆಂಗೋ ಅವ್ವ ನೆಮ್ಮದಿಯಾಗ ಅವಳೆ ಕಣವ, ನೆಮ್ಮದಿಯಾಗ ಅವಳೆ. ಗಂಡು ಇರ್ತು ಚೆನ್ನಾಗಿ ಮಾತುಕತೆ ಆಡ್ಕೊಂಡು ಮಕ್ಕಳ ಜೊತೆ ನಗ್ನಗಿತ. ನಂಗೆ ಇನ್ನೇನು ಬೇಕವ್ವ, ನನ್ಗಿನ್ನೇನು ಬೇಕು, ಅಟೇ ಸಾಕು ಕಣವ. ಅಯ್ಯೋ ಈಗಲೇ ಸಾಯ್ಲಿ ಈ ಜೀವ, ಅವ್ರು ನಗ್ನಗಿತ ಇದ್ದಾಗಲೇ ನನ್ಗೆ ಹೊಂಟೋಗ್ಬಿಡ್ಬೇಕು ಕಣವ ಜೀವ ಅಷ್ಟೇ, ಇನ್ನೇನು ನಾನು ಕೇಳ್ಕೊಳಕ್ಕಿಲ್ಲ. ಹೆಂಗೋ ಚೆನ್ನಾಗ ಅವ್ರೆ. ಅಲ್ಲ ಕಣಮ್ಮ, ಅತ್ತಿ ಏನಾಯ್ತಂತೆ? ಏನು ಹೇಳ್ನೇಲ್ವಲ್ಲ ಅವಳು, ಯಾಕಂಗೆ ಬೆಚ್ಚಿ ಬೆಚ್ಚಿ ಬೀಳ್ತಿದ್ಲಮ್ಮ, ಯಾಕೆ? ಅಯ್ಯೋ ಅವ್ವ, ಅದು ಏನೋ ಕಾಣಿ, ಅದೆಂಥದ್ದು ಬಿಳಿ ಪಂಚೆ ಹಿಂಗೆ ಮನೆ ಒಳಗೆ ನಿಂತ್ಕೊಂಡಾಗ ಆಗಿತ್ತಂತೆ ಅವ್ವ, ಹಂಗಂದ್ಲು. ಹಂಗೆ ನಿಂತಿತ್ತು ಕಣಮ್ಮ ಅಂತ ಅಂದ್ಲ. ಅದಕ್ಕೆಯ ನಾನು ಎದುರ್ಕಬೇಡವ್ವ ಅವೆಲ್ಲವ ನಿನ್ನ ಭ್ರಮೆ, ಒಂದ್ಸಲ ಎದುರ್ಕೊಂಡು ನೀನು ಯತ್ನೆ ಮಾಡ್ಕೊಂಡು ಎದುರ್ಕೆಲಿದ್ದಲ್ಲ, ಅದಕ್ಕೆ ನಿನಗೆ ನೋಡಿದ್ದೆಲ್ಲ ಹಂಗೆ ಕಂಡದೆ, ಯತ್ನೆ ಮಾಡಬೇಡ ನೀನು ಅಂತ ನಾನು ಧೈರ್ಯ ಹೇಳಿದ್ಮೇಲೆ ಅವ್ವ ಅವಳು ಸುಮ್ಮನೆ ಆಗ್ಬಿಟ್ಲು. ಈಗ ಈಗ ಏನಿಲ್ಲ ಕಣವ, ಚಂದಾಗ ಅವಳೆ, ಚಂದಾಗ ಅವಳೆ ಕಣವ. ಹಂಗಲ್ಲ ಕಣ ಕರ್ಕಮ್ಮ, ಅವತ್ತು ಮತ್ತೆ ಹಿಂದು ಮುಂದೆ ನೋಡಿದ್ಲು, ಅದನ್ನ ಹೇಳಕ್ಕೆ ಹಿಂದು ಮುಂದೆ ನೋಡ್ಬೇಕಾ? ಏನೋ ಅದೇ ನೀನು ಹೇಳಕ್ಕಿಲ್ಲ ಕಂದ್ ಬಿಡು ನನಗೆ, ಏನೋ ಸಮಾಚಾರ ಅದೇ ಕಣಮ್ಮ, ನಾನೇನು ಬೇರೆ ಹೇಳಮ್ಮ? ಅಯ್ಯೋ ಪಾಪ ಅವ್ವ, ನನ್ನ ಮಗಳು ಹಂಗಿದೀಯ ನೀನು, ನಿನಗೆ ಯಾಕೆ ಸುಳ್ಳು ಹೇಳನೆ, ಆಟೆಯ ಕಣವ, ಇನ್ನೇನು ಇಲ್ಲ. ಸರಿ ಬಿಡಮ್ಮ, ಏನಾರೇ ಅಲ್ಲಿ ಅವಳು ಗಂಡು ಇಟ್ಟು ಚೆಂದಾದ್ರಲ್ಲ, ಮಕ್ಳು ಕೂಡ ಚೆನ್ನಾಗವಳಲ್ಲ, ಅಷ್ಟೇ ಸಾಕು ಬಿಡಮ್ಮ. ಅಡುಗೆ ಏನು ಮಾಡಿದಳು ಅವ್ವ? ಅಡುಗೆಯ ಬಾತ್ ನಂಗೆ ಮಾಡಿದ್ಲು. ಅಯ್ಯೋ ನನಗೆ ಉಣ್ಣಕ್ಕೆ ಹಾಕಿಲ್ಲ ಕಣವ ಬಾತು ಗೀತ. ಅದಕ್ಕೆ ಅವಳು ಅತ್ತಾಗ ಹೋದ್ಮೇಲೆ ಒಂದು ಈಟಾಗಲ ರೊಟ್ಟಿ ಹಾಕೊಂಡು ಅದನ್ನ ಒಂದಿಟ್ಟು ಮೊಸರಿತ್ತು, ಅದಕ್ಕೆ ಹಚ್ಕೊಂಡು ತಿನ್ಕೊಂಡೆವ. ಬಾತು ಬಾತು ಚಿತ್ರಾನ್ನ ಉಪ್ಪಿಟ್ಟು, ಅಯ್ಯೋ ನಂಗೆ ಹಾಕಿಲ್ಲ ಕಣವ. ಐಕ್ಳು ಮಕ್ಳಿಗೆ ಮಾಡಿಕೊಡ್ಲಿ ಅಂದ್ಬಿಟ್ಟು ಮಾಡಿಕೊಡು ಅಂತ ಅಂತೀನಿ ಅವ. ಅವು ಅನ್ನ ಇಟ್ಟು ಉಣ್ಣೋಕ್ಕೆ ಒಪ್ಪಲ್ಲ, ನಾಷ್ಟವೇ ಆಗಬೇಕು. ಅದಕ್ಕೆ ಮಕ್ಕಳು ಉಣ್ಣ ತಿನ್ನೋ ಬಾಯಿ, ಉಣ್ಕೊಂಡು ತಿನ್ಕೊಂಡು ಅವು ಚೆನ್ನಾಗಿರಲಿ, ನಮ್ದೇನು ಹಂಗೂ ಇಟ್ಟು ಮಾಡಿ ಕಣಮ್ಮ ಅಂದ್ಲ, ಹೆಸ್ರು ಇದ್ದಿದ್ದಿಲ್ಲ. ಅದಕ್ಕೆ ಬೇಡವ್ವ ಹೋಗು ನೀನು, ನಾನು ಏನಾರು ಒಂಚೂರು ಮಾಡ್ಕೊತೀನಿ ಹೋಗು ನೀನು ಅಂತ ಅಂದ್ಬಿಟ್ಟು ಕಳಿಸ್ದೆ ಕಣವ. ಹೋದ್ಲು.
ಹೆಂಗೋ ಹೋಗ್ಬಿಟ್ಟು ಬರ್ತೀನಿ ಅಂತ ಅಪ್ರೂಪದಂಗೆ ಹೊರ್ಗಡೆಗೆ ಹೋಯ್ತವ್ರೆ. ಅದು ಯಾಕೆ ನಾನು ಹಿಟ್ಟು ಸೊಪ್ಪು ಅನ್ಕೊಂಡು ನಿಂತ್ಕೊಳ್ಳಾನೆ. ಅವ್ಳು ಹೋದ್ಮೇಲೆ ಹಂಗ ಇನ್ನಗ್ಲೆ ರೊಟ್ಟಿ ಹಾಕೊಂಡು ತಿನ್ಕೊಂಡು ನೀರು ಕುಡ್ಕೊಂಡೆ. ಸರಿ ಆಯಿತು ಕಣವ. ಇನ್ನೇನು ಬಂದರು ಮಾಡ್ತಾಳಲ್ಲ ಅಡುಗೆಯ. ಯಾವುದು ಹೆಣ್ಮಗಿಂದ ಗಂಡು ಮಗಿಂದ ಬರ್ತಡೆ? ಗಂಡು ಮಗಿಂದು ಕಣವ, ಗಂಡು ಮಗಿಂದು ಬರ್ತಡೆ, ಗಂಡು ಮಗಿಂದು ಕಣ್ಮಗ್ಲೆ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಮನಿರಮ್ಮ. ಪಾಪ ಏನು ಮನೆ ಕುಲುವಮ್ಮ ಹೆಂಗ್ಸಿಲ್ದವ್ರೆ. ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗುವಂತ ಹೇಳ್ಕೊಡು ನೀನು. ಹೆಂಗ ಮಕ್ಕಳು ಬಿಟ್ಬಿಟ್ಟು ಗಂಡ ಬಿಟ್ಬಿಟ್ಟು ಹೋಗಿದ್ಲಲ್ಲ. ಅಯ್ಯಪ್ಪ, ಜೀವನ ಅಂದರೆ ಸುಲಭವಮ್ಮ ಅವ್ವ. ಹೆಂಗೋ ಇವತ್ತಿಗೆ ಅವಳಿಗೆ ಎಲ್ಲ ಅರ್ಥ ಆಗದೆವ್ವ. ಅವಳು ನೊಂದು ಬೆಂದವಳೆ. ಈಗೇನಿಲ್ಲ ಕಣವ, ಚೆನ್ನಾಗವಳೆ ಚೆನ್ನಾಗವಳೆ. ಆಗ್ಲಂಗಲ್ಲ, ನಾನು ಕಂಡ್ರೆ ಆಯ್ತಿತ್ತಿಲ್ಲ ಅವಳಿಗೆ. ಎಲ್ಲಿ ನನಗೆ ಹಿಟ್ಟು ಮಾಡಿಕ್ತಿದ್ಲ ಅವಳು, ನಾನೇ ಮಾಡ್ಕೊ ಉಣ್ತಿದ್ದಲ್ವ. ಈಗ ಮಾತ್ರ ಅವ ಸುಮ್ಮನೆ ಹೇಳೋದಲ್ಲ, ಹಿಟ್ಟಾದಕ್ಷಣ ಕರಿತಾಳೆ, ಬಿಸಿನೀರು ಕಾಯಿಸ್ಕೊಡ್ತಾಳೆ, ಬಿಸಿ ಹಿಟ್ಟಿಕ್ತಾಳೆ ಕಣವ. ಏನಿಲ್ಲ, ಅಚ್ಚುಕಟ್ಟಾಗ ಅವಳೆ. ಹೆಂಗೋ ಚೆನ್ನಾಗಿರಮ್ಮ. ಹ್ಞೂ ಸರಿ, ಬರ್ತೀನಿ ಅಮ್ಮ. ಕೂತ್ಕೋ ಮಗ, ಕೂತ್ಕೋ, ಹೋಗುವಿ. ಏನು ಕೆಲಸ, ಕೂತ್ಕೋ, ಹೋಗುವಂತೆ. ಅದೇನೋ ಬರ್ತಡೆಗೆ ಕೇಕ್ ತಂದಾರಂತೆ, ಕೂತ್ಕಲ್ಲ. ಅಯ್ಯೋ ಇರ್ಲಿ ಸುಮ್ಮನಿರಮ್ಮ. ಅಯ್ಯೋ ಏನೋ ಮಾಡ್ಲಿ ಸುಮ್ಕಿರು, ಅದಕ್ಕೆ ಬೇರೆ ನಾವು ಬಂದಾರ. ಇಲ್ಲ ಕಣ್, ಸುಮ್ಮನಿರು. ಮನೇಲಿ ಒಂದು ಹುಂಜ ದೇವ್ವ ಕುಯ್ಕೊಳ್ಳೋದ ಅಂತ ಅಂದವನೆ ಬರ್ತಡೆಗೆ. ನೀನು ಇರು, ಊಟ ಮಾಡುವೆ, ಒಲೆ ಕಸ್ಬೇಡ. ನಿನ್ನ ಗಂಡನ್ಗೆ ನೀನು, ನಿನ್ನ ಗಂಡ ನೀನು ಎಲ್ಲ ಇಲ್ಲಿ ಊಟ ಮಾಡಿವ್ರಂತೆ. ಅಯ್ಯೋ ಅಮ್ಮ ಸುಮ್ಮನಿರು. ಆ ಕುಡ್ಕ್ ಮೂದೇವಿ ಇಲ್ಲಿಗೆ ಬೇರೆ ಕರ್ಕೊ ಬರೋಣ, ಇಲ್ಲೆಲ್ಲ ರಾಂಪಾಸ್ಲಿ ಅಂದ್ಬಿಟ್ಟು ಆ ತೊಡಗಲ ಯಾಕ ಕಡೆ ಕುಡಿಯೋದು ಜಾಸ್ತಿ ಮಾಡ್ಬಿಟ್ಟು ನೆಮ್ಮದಿ ಕೊಡಕ್ಕಿಲ್ಲ ಕಣಮ್ಮ ನನಗೆ. ಭಾಳ ಹೊಟ್ಟೆ ಉರಿಸ್ತಾನೆ. ಅದ್ಯಾಕವ್ವ, ಅದ್ಯಾಕಂಗೆ ಕುಡಿಯೋದು ಪಾಠ ಆಗಿದ್ದನು? ನೆನ್ನೆ ದಿವಸ ಚರಂಡಿಲಿ ಬಿದ್ದಿದ್ನಲ್ಲವ್ವ, ನೋಡ್ಬಿಟ್ಟು ನನಗೆ ಅಯ್ಯೋ ಓಸಿ ಬೇಜಾರಾಗ್ನಿರ ಕಣವ. ಚರಂಡಿಲಿರೋ ಬದಿಯೆಲ್ಲ ಮೈ ಮೇಲೆ ಅದೇ ಹಂಗ ಬುದ್ಧಿ ಕಲಿಯೋದು. ಅದೇನು ಬುದ್ಧಿ ಕಲ್ತಿದ್ದಾನೋ ಕಾಣೆ. ಏನು ಮಾಡಿಯಮ್ಮ, ಎಲ್ಲರ ನಣೆ ಬರ ಏನು ಮಾಡಿಯೇ? ಒಂದೇ ಒಂದು ಗಂಡು ಮಗ ಅಂತ ಇದ್ದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರಂಗಿಲ್ಲ. ಇವನಿಗೆ ಒಂದು ಹೆದರಿಕೆ ಬೆದರಿಕೆ ಇರೋದು. ಏನು ಮಾಡಿಯ ಭಗವಂತ, ನನ್ಗೆ ಒಂದೇ ಒಂದು ಹೆಣ್ಣು ಕೊಟ್ನಲ್ಲಮ್ಮ, ಏನು ಮಾಡಿ ಹೇಳು. ಗಂಡಾಗಿಲ್ವಲ್ಲ, ಗಂಡಿರ್ಲಿಲ್ಲ ನೀನು, ಒಂದೇ ಒಂದು ಎಣ್ಣೆ ಎತ್ತಿದೀಯ ಅನ್ಕೊಂಡು ಜಗಳಕ್ಕೆ ಬೀಳ್ತಾನೆ ಈಗ ಕಣಮ್ಮ. ಈಗ ಜಗಳಕ್ಕೆ ಬೀಳ್ತಾನೆ, ನಾನು ಏನಮ್ಮ ಮಾಡನೆ? ಅಲ್ಲ, ಹೆಣ್ಮಗಿನ ಇರೋಳು ಗಂಡು ಮಗಿನ ಇರಕ್ಕಿಲ್ಲ ಅಂತಿದ್ದ ನಾನು. ಹೇಳಿ ನೀನೇ, ಎಂತೆಂತೆ ಮಾತ್ಕೊಳಾಡ್ತಾನೆ ಗೊತ್ತಮ್ಮ, ನನಗೆ ನಾಚ್ಕಾಯ್ತದೆ. ಬೀದಿ ನಿಂತ್ಕೊ ಬೊಗಳಿದ್ರೆ ಅವನು ಹಂಗೆ ಬೊಗಳ್ತಾನೆ ಕಣಮ್ಮ. ಅಯ್ಯೋ ಅಯ್ಯೋ, ದುಡ್ಡು ಬೆಂಕಿ ಇಕ್ಕ. ಅಲ್ಲ ಕಣವ್ವ, ನಮಗೆ ಬುದ್ಧಿ ಬೇಡವಾ? ಉಗಿಬೇಕಾಗಿತ್ತು ಸರಿಯಾಗಿ. ನೀನು ನೀನು ಭಾಳ ಸಾದ್ರ ಕೊಡ್ತೀಯ ಯಾಕಂದ್ ಸುಮ್ಕಿರು. ಇಳಿಸು ಮರುವದಿಯ, ಬೀದಿಲಿ ನಿಂತ್ಕೋಬೇಡ, ಜನ ಆಡ್ಕತ್ತಾರೆ, ಒಳಿಕ್ ಹೋಗಿ ಇಳಿಸು ಮರುವದಿಯ ಅವನಿಗೆ. ಹಂಗಾರೆ ಅವ್ನಿಗೆ ಬೇಡ ಅವ್ವ, ಇಲ್ಲಿ ಬಂದು ಕುಡಿದ್ರೆ ರಾಮ್ ಪಿಡಿಸ್ಬಿಟ್ಟನು. ನೀನು ಉಣ್ಕೋ, ಉಣ್ಕೊಡ್ಬೇಕಾರೆ ಹೆಸ್ರು ತಗೊಂಡು ಹೋಗುವೆ ಅವನಿಗೆ. ಒಲೆ ಕಸ್ಬೇಡ ಕಣವ, ಒಲೆ ಕಸ್ಬೇಡ. ಸರಿ ಅಮ್ಮ, ಆಯ್ತು, ಬರ್ತೀನಿ ಬಿಡು ಅಮ್ಮ, ಬರ್ತೀನಿ ಕಣಮ್ಮ. ಅವ್ರು ಬರ್ಲಿ, ಸಂಜೆ ಮೇಲೆ ಅಲ್ವಾ ಮಾಡೋದು. ನಾನು ಹೋಗಿ ಒಂದು ವಾರ ಸೌದೆ ಕಟ್ಕೊ ಬಂದ್ಬಿಡ್ತೀನಿ ಅಮ್ಮ. ನೀರು ಒಲೆಗೆ ಸೌದೆನಿಲ್ಲ ಕಣಮ್ಮ, ಮುಂಡೆ ಮಗ ಒಂದು ಸೌದೆನೂ ಕಟ್ಕೊ ಬಂದು ಕೊಡಕ್ಕಿಲ್ಲ. ಏನು ಮಾಡಿಯೇ? ಅಯ್ಯೋ ಸುಮ್ಮನಿರು, ಹೋಗ್ಬಿಟ್ಟು ಬರ್ತೀನಿ ಅಮ್ಮ. ಅದೇನು ನೋಡ್ತೀರ ಮತ್ತೆ. ಹ್ಞೂ ಸರಿ ಕಣವ್ವ, ಸರಿ ಆಯಿತು. ಹೋಗ್ ಮಗ್ಲೆ, ಪಾಪ ನೀನು ಬಂಗ ನೋಡೋಗು, ಸಂಜೆ ಮೇಲೆ ಅವ್ವ ಬಂದ್ಬಿಡು ಇಲ್ಲಿಗೆ. ಹ್ಞೂ ಬರ್ತೀನಿ ಅಮ್ಮ, ಬರ್ತೀನಿ ಬಿಡು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ?
ಅಯ್ಯೋ ಪಾಪ, ಒಳ್ಳೆಳೆಯ ಅವಳು ಏನಾಯಿತು ಏನಾಯಿತು ಅಂತ ಬಂದಾಗೆಲ್ಲ ಕೇಳ್ತಾಳೆ, ಯಾಕಂಗೆ ನಿನ್ನ ಮೊಮ್ಮಗ ನಿರ್ತಿ ಅವತ್ತು ಹಂಗಿದ್ಲು ಅಂತ. ಈಗ ಏನೇ ಆಲಿ ಸಂಸಾರ ಗುಟ್ಟ ಹೊರಗೆ ಬಿಟ್ಕೊಡ್ಬೇಡ್ದು, ಅದು ತಪ್ಪೇ. ಏಟೆ ವಿಶ್ವಾಸವಾಗಿರಲಿ, ಒಂದಲ್ಲ ಒಂದು ದಿವಸ ಜಗಳ ಡ್ಯೂಟಿ ಬಂದಾಗ ಅದನ್ನ ಎತ್ತಾಡ್ತಾರೆ ಅಲ್ವಾ? ಅದಕ್ಕೆ ಯಾವ ಸುದ್ದಿನೂ ಹೇಳ್ಬೇಡ್ದು. ಅದಕ್ಕೆ ನಾನು ಶಾಂತ ಹೇಳಿದ್ಲಲ್ಲ, ಕಾಲು ಕಡ್ದಕ್ಕೆ ಸುದ್ದಿಯಾ ಅದು ಯಾಕೆ ಬೇಕು, ವಿಶ್ವಾಸವಾಗಿ ಅವ್ರೆ ಅಂದ್ಬಿಟ್ಟು ಎಲ್ಲನೂ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾದದ್ರಪ್ಪ. ಅದಕ್ಕೆ ನಾನು ಹೇಳಲಿಲ್ಲ. ಅಯ್ಯೋ ಒಳ್ಳೆ ಒಳ್ಳೆಯ ಹೇಳ್ನಿಲ್ವಲ್ಲ ಅಂತನೂ ಮನ್ಸಿಗೆ ಕೊರಗದೆ ಬಂದಾಗೆಲ್ಲ ಕೇಳ್ತಾ ಇರ್ತಾಳೆ, ಯಾಕಮ್ಮ ಯಾಕಮ್ಮ ಅಂತ. ನಾನು ಶಾಂತ ಹೇಳಿದ ದಿವಸ ಇವ ನಾನು ಹೆಂಗೆ ಹೇಳನೆ, ಕಾಲು ಕಡ್ದಕ್ಕವಳೆ ಅಂತ ಹೆಂಗಪ್ಪ ಹೇಳನೆ. ಅದಕ್ಕೆ ಅದೇನೋ ಬಿಳಿ ಗೆದ್ದೈನಂಗೆ ನಿಂತಿತ್ತಂತೆ ಅಂದ್ಬಿಟ್ಟು ಸುಮ್ಮನಂಗೆ ಅಂದೆ ಕಣ್ರಪ್ಪ, ಸುಮ್ಮನಂಗೆ ಅಂದೆ. ಸರಿ ಅಲ್ವರ ನಾನು ಹೇಳಿದ್ದು, ಯಾವತ್ತು ಸಂಸಾರದ ಗುಟ್ಟು ಗುಟ್ಟಾಗೆ ಇರಬೇಕು, ರಟ್ಟು ಮಾಡಿದ್ರೆ ಅದು ಸರಿ ಬರೋಕ್ಕಿಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಾ, ನಮಸ್ಕಾರ.